ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ನಮ್ಮ ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಿಮ್ಮೆಲ್ಲರಿಗೂ ಇಷ್ಟವಾಗುವಂತಹ ಮತ್ತೆ ತುಂಬಾನೇ ರುಚಿಯಾದ ಸಿಂಪಲ್ ಆಗಿ ಮಾಡಬಹುದಾದ ಸೌರೆಕಾಯಿ ಪರಾಟನ ತೋರಿಸ್ತಾ ಇದ್ದೀನಿ. ಸಾಮಾನ್ಯವಾಗಿ ನಾವು ಸೌರೆಕಾಯಿಯಿಂದ ಸಾರು, ಪಲ್ಯ ಇತ್ಯಾದಿಗಳನ್ನ ಮಾಡ್ತೀವಿ. ಆದ್ರೆ ಒಂದ್ ಬಾರಿ ಆದ್ರೂ ಈ ರೀತಿಯ ಸೌರೆಕಾಯಿ ಪರಾಟನ ಮಾಡಿ ನೋಡಿ, ನಿಮ್ಗೆ ತುಂಬಾನೇ ಇಷ್ಟ ಆಗುತ್ತೆ. ಮತ್ತೆ ಮಕ್ಕಳಂತೂ ತುಂಬಾನೇ ಇಷ್ಟಪಟ್ಟು ತಿಂತಾರೆ. ಅವರಿಗೆ ಇದು ಒಂದು ಫೇವ್ರೆಟ್ ಡಿಶ್ ಆಗ್ಬಿಡುತ್ತೆ, ಅಷ್ಟು ಟೇಸ್ಟಿಯಾಗಿರುತ್ತೆ ಈ sorekai paratha. ಮತ್ತೆ ಇದ್ರ ಜೊತೆಗೆ ಈ ಸೌರೆಕಾಯಿಯಿಂದ ನಮ್ಗೆ ಯಾವ ಯಾವ ಉಪಯೋಗಗಳಿವೆ ನಮ್ಮ ದೇಹಕ್ಕೆ ಅನ್ನೋದನ್ನು ಕೂಡ ನಾವು ಈ ವಿಡಿಯೋದಲ್ಲಿ ವಿವರಿಸಿದ್ದೀವಿ. ಅದಕ್ಕೋಸ್ಕರ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಈ ರೆಸಿಪಿ ಬಗ್ಗೆ ನಿಮ್ಗೆ ಏನ್ ಅನಿಸ್ತು ಅಂತ ಕೂಡ ಕಮೆಂಟ್ ಅಲ್ಲಿ ನಮ್ಗೆ ತಿಳಿಸಿ. ಹಾಗಾದ್ರೆ ಬನ್ನಿ sorekai paratha ಹೇಗ್ ಮಾಡೋದಂತ ನೋಡ್ಕೊಂಡ್ ಬರೋಣ. ಇಲ್ಲಿ ನಾನು ಒಂದ್ ಸೌರೆಕಾಯಿನ ತಗೊಂಡಿದ್ದೀನಿ. ಇದು ತುಂಬಾನೇ ದಪ್ಪ ಮತ್ತು ಉದ್ದ ಇರೋದ್ರಿಂದ ಇದ್ರಲ್ಲಿ ನಾನು ಅರ್ಧನ ರೆಸಿಪಿ ಮಾಡೋಕೆ ತಗೊಳ್ತಾ ಇದ್ದೀನಿ. ಒಂದು ಅರ್ಧ ಕೆ ಜಿ ಆಗುವಷ್ಟು ತಗೊಂಡಿದ್ದೀನಿ. ಇದ್ರ ಹಿಂದ್ಗಡೆ ಇರೋದನ್ನ ಕಟ್ ಮಾಡ್ಕೋಬೇಕಾಗುತ್ತೆ. ಇವಾಗ ಇದನ್ನ ಕಟ್ ಮಾಡ್ಕೊಳ್ತಾ ಇದ್ದೀನಿ, ಯಾಕಂದ್ರೆ ತುಂಬಾ ದಪ್ಪಗಿದೆ, ಇದ್ರ ಮೇಲ್ಗಡೆ ಇರುವ ಸಿಪ್ಪೆ ತೆಗಿಬೇಕಾಗುತ್ತೆ. ಅದಕ್ಕೋಸ್ಕರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಇವಾಗ ಮೇಲ್ಗಡೆ ಇರುವ ಸಿಪ್ಪೆನ ತೆಗಿತಾ ಇದ್ದೀನಿ. ಸಿಪ್ಪೆ ತುಂಬಾನೇ ದಪ್ಪ ಆಗಿರುತ್ತೆ, ಸಿಪ್ಪೆ ತುಂಬಾನೇ ದಪ್ಪವಾಗಿರುತ್ತೆ. ಸಿಪ್ಪೆನ ತೆಗ್ದೆ ನಾವು ರೆಸಿಪಿನ ಮಾಡ್ಬೇಕಾಗುತ್ತೆ. sorekai paratha ಮಾಡೋದು ತುಂಬಾನೇ ಸುಲಭ ಇದೆ. ನೀವು ಖಂಡಿತ ಮನೆಯಲ್ಲಿ ಮಾಡಿ ನೋಡಿ, ನಿಮ್ಗೆ ತುಂಬಾನೇ ಇಷ್ಟ ಆಗುತ್ತೆ. ಜಾಸ್ತಿ ಪದಾರ್ಥಗಳು ಕೂಡ ನಾನಿಲ್ಲಿ ಹಾಕಿಲ್ಲ. ಇವಾಗ ಸಿಪ್ಪೆ ಎಲ್ಲ ತೆಗೆದಾದ್ಮೇಲೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕಾಗುತ್ತೆ. ಈ ರೀತಿಯಾಗಿ ಕಟ್ ಮಾಡ್ಕೊಂಡಾದ್ಮೇಲೆ ಇದ್ರೊಳಗಡೆ ಇರುವ ಬೀಜಗಳನ್ನ ತೆಗಿಬೇಕು. ಸ್ನೇಹಿತರೆ, ಸೌರೆಕಾಯಿ ಅಷ್ಟೇ ಅಲ್ಲ, ಸೌರೆಕಾಯಿ ಬೀಜದಿಂದನೂ ನಮ್ಗೆ ತುಂಬಾನೇ ಲಾಭಗಳಿವೆ ನಮ್ಮ ದೇಹಕ್ಕೆ. ಜಾಸ್ತಿ ಜನ ಏನ್ ಮಾಡ್ತಾರೆ ಅಂದ್ರೆ ಸೌರೆಕಾಯಿ ಬೀಜನ ಬಿಸಾಕ್ಬಿಡ್ತಾರೆ, ಇದೇ ಅದಕ್ಕೂ ನಮ್ಗೆ ಉಪಯೋಗ ಇಲ್ಲ ಅಂತ. ಆದ್ರೆ ಇದ್ರಿಂದನೂ ತುಂಬಾನೇ ಉಪಯೋಗ ಇದೆ. ಸೌರೆಕಾಯಿ ಬೀಜದಿಂದ ನಮ್ಗೆ ಏನೇನೆಲ್ಲ ಲಾಭ ಇದೆ ಅಂತ ನಾನು ವಿಡಿಯೋ ಕೊನೆಯಲ್ಲಿ ಹೇಳಿರ್ತೀನಿ, ಖಂಡಿತ ನೀವು ತಪ್ಪದೆ ನೋಡಿ. ಇವಾಗ ಬೀಜ ಎಲ್ಲ ತೆಗೆದಾದ್ಮೇಲೆ ಇವಾಗ ನಾವು ಇದನ್ನ ಹೆಚ್ಚಬೇಕಾಗುತ್ತೆ. ಸೌರೆಕಾಯಿ ತಿನ್ನೋದ್ರಿಂದ ತುಂಬಾನೇ ಉಪಯೋಗ ಇದೆ. ವಾರದಲ್ಲಿ ಒಂದ್ ಸಾರಿ ಏನಾದ್ರೂ ನಾವು ಸೌರೆಕಾಯಿ ರೆಸಿಪಿನ ಮಾಡ್ಕೊಂಡು ತಿನ್ಬೇಕು, ತುಂಬಾನೇ ಒಳ್ಳೇದು ನಮ್ ದೇಹಕ್ಕೆ. ಇವಾಗ ಎಲ್ಲ ಸೌರೆಕಾಯಿ ಹೆಚ್ಚಾಗಿದೆ. ಇಲ್ಲಿ ನಾನು ಒಂದ್ ಬೌಲಲ್ಲಿ ಮೂರ್ ಕಪ್ ಆಗುವಷ್ಟು ಗೋಧಿ ಹಿಟ್ಟನ್ನ ತಗೊಂಡಿದ್ದೀನಿ. ಮತ್ತೆ ಇದ್ರಲ್ಲಿ ಸೌರೆಕಾಯಿನ ಹಾಕೊಳ್ತಾ ಇದ್ದೀನಿ. ನಾನಿಲ್ಲಿ ನಾಲ್ಕು ಸ್ಪೂನು ಅಜ್ವಾನ್ನ ಹಾಕೊಳ್ತಾ ಇದ್ದೀನಿ. ಮತ್ತೆ ನಾಲ್ಕು spoon red chilli powder, ಒಂದ್ ಸ್ಪೂನು ಅರಿಶಿನ, ಒಂದ್ ಸ್ಪೂನು ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಇದನ್ನ ಸರಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಇಲ್ಲಿ ನಾನು ನೀರ್ನ ಹಾಕೇ ಇಲ್ಲ ಇದ್ರಲ್ಲಿ. ಇದ್ರಲ್ಲಿ ನೀರ್ ಯಾವುದೇ ಕಾರಣಕ್ಕೂ ಹಾಕೋಕ್ ಹೋಗ್ಬೇಡಿ, ಯಾಕಂದ್ರೆ ಸೋರೆಕಾಯಲ್ಲಿ ತುಂಬಾ ನೀರಿನ ಅಂಶ ಇರೋದ್ರಿಂದ ನೀರ್ ಹಾಕುವ ಅಗತ್ಯನೇ ಇಲ್ಲ. ಹಿಟ್ಟು ಒಂದು ಹದಕ್ಕೆ ಬರೋವರೆಗೂ ಕಲ್ಸ್ಕೋಬೇಕಾಗುತ್ತೆ. ನೀರ್ ಯಾವುದೇ ಕಾರಣಕ್ಕೂ ಆ್ಯಡ್ ಮಾಡಬೇಡಿ. ಇದನ್ನ ಒಂದು ಐದ್ ನಿಮಿಷನಾದ್ರೂ ಹೀಗೆ ಬಿಡ್ಬೇಕು. ಐದ್ ನಿಮಿಷ ಆದ್ಮೇಲೆ ಇಲ್ಲಿ ನಾನು paratha ಮಾಡೋಕೆ ಪ್ಲಾಸ್ಟಿಕ್ ನ ಕಟ್ ಮಾಡ್ಕೊಂಡಿದ್ದೀನಿ. ಪರಾಟಾನ ನಾವು ಬಾಳೆ ಎಲೆ ಮೇಲೆ ಕೂಡ ಮಾಡ್ಕೋಬಹುದು. ಇವಾಗ ಇದಕ್ಕೆ ಸ್ವಲ್ಪ ಎಣ್ಣೆನ ಹಚ್ಚಿ ಹಿಟ್ಟನ್ನ ಸರಿಯಾಗಿ ಮಿದ್ಕೋಬೇಕಾಗುತ್ತೆ. ಈ ರೀತಿಯಾಗಿ ಮಿದ್ಕೊಂಡಾದ್ಮೇಲೆ ಇದಕ್ಕೆ ಮತ್ತೆ ಸ್ವಲ್ಪ ಎಣ್ಣೆನ ಹಚ್ಚಿ ಇವಾಗ ಹಿಟ್ಟನ್ನ ತಗೊಳ್ತಾ ಇದ್ದೀನಿ. ಈ ರೀತಿಯಾಗಿ ಇದನ್ನ ಉಂಡೆ ತರ ಮಾಡ್ಕೋಬೇಕಾಗುತ್ತೆ. ಇದಕ್ಕೆ ಸ್ವಲ್ಪ ಎಣ್ಣೆನ ಹಚ್ಕೊಂಡು ಈ ರೀತಿಯಾಗಿ ಉಳ್ಳೆನ ಮಾಡ್ಕೋಬೇಕಾಗುತ್ತೆ. ಮತ್ತೆ ಸ್ವಲ್ಪ ಎಣ್ಣೆನ ಹಚ್ಚಿ ಇದ್ರ ಮೇಲೆ ಉಳ್ಳೆನ ಇಟ್ಟು ಈ ರೀತಿಯಾಗಿ ಕೈಯಿಂದ ಪ್ರೆಸ್ ಮಾಡ್ಕೋಬೇಕು. ರೌಂಡ್ ಶೇಪ್ ಅಲ್ಲಿ ಈ ರೀತಿಯಾಗಿ ಒತ್ತಬೇಕಾಗುತ್ತೆ. ಇದಕ್ಕೆ ಎಣ್ಣೆ ಹಚ್ಚಿ ಸರಿಯಾಗಿ ಇದನ್ನ ಒತ್ಕೋಬೇಕು. ಈ ರೀತಿಯಾಗಿ ಇದನ್ನ ತೆಗಿಬೇಕಾಗುತ್ತೆ. ಮತ್ತೆ ಇಲ್ಲಿ ನಾನು ಗ್ಯಾಸ್ ಮೇಲೆ ತವಾನ ಇಟ್ಟಿದ್ದೀನಿ. ಇದ್ರ ಮೇಲ್ಗಡೆ ಸ್ವಲ್ಪ ಎಣ್ಣೆನ ಹಾಕೊಳ್ತಾ ಇದ್ದೀನಿ. ಇದ್ರ ಮೇಲ್ಗಡೆ ಪರಾಟಾನ ಹಾಕೊಳ್ತಾ ಇದ್ದೀನಿ. ಗ್ಯಾಸ್ನ ಮೀಡಿಯಂ ಫ್ಲೇಮಲ್ಲಿ ಇಡಿ. ಜಾಸ್ತಿ ಹೈ ಫ್ಲೇಮಲ್ಲಿ ಇಟ್ಟರೆ ಇದು ಬೆಂದ ಹೋಗ್ಬಿಡುತ್ತೆ. ಮೀಡಿಯಂ ಫ್ಲೇಮಲ್ಲಿ ಇಟ್ಟು ಸರಿಯಾಗಿ ಬೇಯಿಸ್ಕೋಬೇಕು. ಎರಡು ಕಡೆಯಿಂದ ಸರಿಯಾಗಿ ಬೇಯಿಸ್ಕೋಬೇಕಾಗುತ್ತೆ. ಜಾಸ್ತಿ ಹೈ ಫ್ಲೇಮಲ್ಲಿ ಇಡೋಕೆ ಹೋಗ್ಬೇಡಿ. ಇವಾಗ ಇದನ್ನ ಒಂದು ಪ್ಲೇಟಲ್ಲಿ ಹಾಕೊಳ್ತಾ ಇದ್ದೀನಿ. ಈಗ ತುಂಬಾನೇ ರುಚಿಕರವಾದ ಮತ್ತೆ ಎಲ್ರಿಗೂ ಇಷ್ಟ ಆಗುವ sorekai paratha ರೆಡಿಯಾಗಿದೆ. ಸ್ನೇಹಿತರೆ, ಸೋರೆಕಾಯಿಂದ ನಮ್ಮ ದೇಹಕ್ಕೆ ತುಂಬಾನೇ ಉಪಯೋಗ ಇದೆ. ನಮ್ಮ ದೇಹದ ಉಷ್ಣತೆಯನ್ನ ಕಡಿಮೆ ಮಾಡಲು ಈ ಸೋರೆಕಾಯಿ ಸಹಾಯ ಮಾಡುತ್ತೆ. ಮತ್ತೆ ಇದರಲ್ಲಿ ಕ್ಯಾಲರಿ ಕಡಿಮೆ ಇದ್ದು ನೀರಿನ ಪ್ರಮಾಣ ಹೆಚ್ಚಾಗಿರುತ್ತೆ. ಇದರಿಂದ ನಮ್ ತೂಕ ಇಳಿಸೋಕೆ ತುಂಬಾನೇ ಸಹಾಯ ಮಾಡುತ್ತೆ. ಮತ್ತೆ ಇನ್ನೊಂದೇನಂದ್ರೆ ರಕ್ತದೊತ್ತಡ ನಿಯಂತ್ರಣಕ್ಕೆ ಸಹಾಯ ಮಾಡುತ್ತೆ. ಸೋರೆಕಾಯಿಯಿಂದ ಹಲವಾರು ಲಾಭಗಳಿವೆ. ಇದ್ರ ಜೊತೆಗೆ ಇದ್ರ ಬೀಜಗಳು ಕೂಡ ತುಂಬಾನೇ ಉಪಯೋಗ ನಮ್ ದೇಹಕ್ಕೆ. ಸೋರೆಕಾಯಿ ಬೀಜ ತಿನ್ನೋದ್ರಿಂದ ಬೀಜಗಳಲ್ಲಿ ಒಮೆಗಾ ತ್ರೀ ಫ್ಯಾಟಿ ಆಸಿಡ್ ಇರುತ್ತದೆ. ಇದು ಹೃದಯದ ಆರೋಗ್ಯ ತುಂಬಾನೇ ಒಳ್ಳೆಯದು. ಸೋರೆಕಾಯಿ ಬೀಜ ನಮ್ಮ ಶರೀರಕ್ಕೆ ಬೇಕಾಗುವ ಪ್ರೋಟೀನ್ ನೀಡುತ್ತೆ. ಮತ್ತೆ ಬೀಜ ತಿನ್ನೋದ್ರಿಂದ ಮೂತ್ರವಾಹಿನಿ ಶುದ್ಧಿಯಾಗಿ ಕಿಡ್ನಿ ಸ್ಟೋನ್ ಸಮಸ್ಯೆಯನ್ನ ಕಡಿಮೆ ಆಗ್ಬೋದು ಇದರಿಂದ. ಮತ್ತೆ ಸೋರೆಕಾಯಿ ಬೀಜ ತಿಂದ್ರೆ ಹೊಟ್ಟೆ ಸರಿಯಾಗಿರುತ್ತದೆ, ಜೀರ್ಣಕ್ರಿಯೆ ಸರಿಯಾಗಿ ಆಗುತ್ತದೆ. ಮತ್ತೆ ಹಾರ್ಮೋನ್ಸ್ ಗಳನ್ನ ಬ್ಯಾಲೆನ್ಸ್ ಮಾಡಲು ಕೂಡ ಇದು ಸಹಾಯ ಮಾಡುತ್ತೆ. ಈ ಸೋರೆಕಾಯಿಯಿಂದ ಹಲವಾರು ರೀತಿಯ ಲಾಭಗಳಿವೆ. ಅದ್ರ ಜೊತೆಗೆ ಇದ್ರ ಬೀಜಗಳು ಕೂಡ ತುಂಬಾನೇ ಲಾಭದಾಯಕಿದೆ. ಮತ್ತೆ ಸೋರೆಕಾಯಿ ಬೀಜದಿಂದ ಚಟ್ನಿ ಮಾಡ್ತಾರೆ. ಮತ್ತೆ ಸೋರೆಕಾಯಿ ಬೀಜಗಳನ್ನ ಒಣಗಿಸಿ ಅದನ್ನ ಮಿಕ್ಸಿಯಲ್ಲಿ ಹಾಕಿ ಪೇಸ್ಟ್ ಮಾಡಿ ಸಾರು ಪಲ್ಯಗಳಲ್ಲೂ ಕೂಡ ಯೂಸ್ ಮಾಡ್ತಾರೆ. ಮತ್ತೆ ಈ ಬೀಜಗಳನ್ನ ಸಣ್ಣ ಸಣ್ಣದಾಗಿ ಕತ್ತರಿಸಿ ಪೇಸ್ಟ್ ಮಾಡಿ ಪಲ್ಯ ಅಥವಾ ಹುಳಿ ಕೂಡ ಮಾಡ್ಬೋದು. ನಿಮ್ಗೆ ಈ ರೆಸಿಪಿ ಬಗ್ಗೆ ಏನ್ ಅನಿಸ್ತು ಅಂತ ಖಂಡಿತ ನಮ್ಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಿಮ್ಗೆ ಯಾವ ರೆಸಿಪಿ ಬೇಕು ಅಂತಾನೂ ಕೂಡ ನಮ್ಗೆ ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ಇದರಿಂದ ನಾವು ಹಾಕುವ ಮೊದಲು ವಿಡಿಯೋ ನೀವೇ ನೋಡ್ಬೋದು. ಮತ್ತೆ ಲೈಕ್ ಮಾಡೋದನ್ನ ಖಂಡಿತ ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ.
ಮತ್ತೆ ರುಚಿ ರುಚಿಕರವಾದ ರೆಸಿಪಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.